ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಇಲ್ಲಿ ಎಲ್ಲಿಗೆ ಬಂದಿದ್ಯಾ? ನಾನು ನಿನ್ನ ಬಿಟ್ಟು ಬೇರೆ ಏನು ತೆಗಿಯಲ್ಲ. ಗ್ಲಾಸ್ನೇ ಕೊಟ್ಟಿಲ್ಲ. ಹಾಯ್, ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ರೆಡಿ ಆಗಿದ್ದೀವಿ. ಲಡ್ಡು, ಬಳೆ ಯಾಕೆ ತೊಗೊಂಡು ಬಂದಿದ್ಯಾ? ನಾನು ಕೂಡ ಹೊಸ ಬಳೆ ಹಾಕ್ಕೊಳ್ಳೋಣ ಅಂತ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬಳೆ ಹಾಕ್ಕೊಳ್ಬೇಕು. ಅದು ಬೇಡ ಮಗನೇ, ಇನ್ನೂ ಹೊಸದಿದೆ, ಹೊಸದು ಹಾಕ್ತೀನಿ. ಅದು ಬೇಡ, ಅದು ಹಳೇದು. ಅಲ್ಲೋಡು, ಆಯ್ ಮಾಡು.
ಮ್ಯಾಚಿಂಗ್ ಮ್ಯಾಚಿಂಗ್ ಆಗಬೇಕು.
ಹ್ಞೂ, ನಾನು ನೀನು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಳ್ಳೋಣ. ನನಗಂತೂ ಹಸಿರು ಬಳೆ, ಇದು ಮೆಟಲ್ ಬಳೆಕ್ಕಿಂತ ಗ್ಲಾಸಿನ ಬಳೆ ತುಂಬಾ ಇಷ್ಟ ಆಗುತ್ತೆ. ಈಗ ಎಲ್ಲದೂ ಕೂಡ ರೆಡಿ ಆಗಿದೆ. ನಾವು ಕೂಡ ರೆಡಿಯಾಗಿ ಹೊರಟಿದ್ದೀವಿ. ಅಕ್ಕ ದೊಡ್ಡಮ್ಮ ಬರ್ತಾ ಇದ್ದಾರೆ, ಅವರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲದೂ ಕೂಡ ಆಗಿದೆ.
ಹಾಯ್.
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 ಹಾಯ್. ಇವಾಗ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಲಡ್ಡು ಅಂತೂ ಬೆಳಗ್ಗೆಯಿಂದ ತುಂಬ ಖುಷಿ ಖುಷಿಯಾಗಿ ಹೊರಟಿದ್ಲು ಹೋಗೋದು ಅಂತ. ಕೊನೆಗಂತೂ ಹೇಗೆ ಅನ್ನಿಸ್ತು ಅಂತಂದರೆ, ವೇಟ್ ಮಾಡಿ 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 ನಿದ್ದೆ ಬರೋದಕ್ಕೇ ಶುರುವಾಗಿತ್ತು. ನಿಂತಿದ್ದ ಜಾಗದಲ್ಲೇ ಆ ತೂಗುಡಿಸೋದಕ್ಕೆ ಶುರು ಮಾಡಿದ್ಲು. ಮಧ್ಯಾಹ್ನ ನಿದ್ದೆನೂ ಮಾಡದೆ ಆಸೆಯಿಂದ ಹೊರಟಿದ್ರು. ಆದರೆ ದೊಡ್ಡಮ್ಮ ಅಕ್ಕ ಬರೋದು ಸ್ವಲ್ಪ ಲೇಟ್ ಆಯಿತು. ಕೊನೆಗೂ ದೊಡ್ಡಮ್ಮ ಮತ್ತು ಅಕ್ಕ ಬಂದರು. ಇಲ್ಲಿಂದ ಎಲ್ಲರೂ ಒಟ್ಟಿಗೆ ಹೋಗೋದು ಅಂತ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ತುಂಬ್ಕೊಳ್ತಾ ಇದ್ದಾರೆ. ಟ್ರೈನಲ್ಲಿ 12 ಅವರ್ ಜರ್ನಿ, ಸುಮ್ಮನೆ ಕುತ್ಕೊಂಡು ಏನು ಮಾಡೋದು, ಬೇಜಾರಾಗ್ತಿರುತ್ತಲ್ಲ, ಹಾಗಾಗಿ ಒಬ್ಬೊಬ್ಬರು ಒಂದೊಂಥರ ತಿಂಡಿ ಮಾಡ್ಕೊಂಡು ಬಂದಿದ್ದರು. ಇವಾಗ ತಿಂಡಿದೆಲ್ಲ ಒಂದು ಬ್ಯಾಗಿಗೆ ಇಡ್ತಾಯಿದ್ರು. ಹೋದ್ಸಲ ಏನಾಯಿತು ಅಂತಂದರೆ, ಹೊಸ ಡ್ರೆಸ್ ತೊಗೊಂಡಿದ್ದೆ ಮಂತ್ರಾಲಯದಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತ. ನಾನು ತಿಂಡಿ ಏನೂ ಇಟ್ಕೊಂಡಿರಲಿಲ್ಲ. ಚಕ್ಲಿ ಪೀಸ್ ಅದ್ರೊಳಗೆ ಬಿದ್ದುಬಿಟ್ಟಿದೆ. ಹೇಗೆ ಬಿತ್ತು ಅಂತ ಗೊತ್ತಿಲ್ಲ. ಹೊಸ ಡ್ರೆಸ್ ಹಾಳಾಗಿತ್ತು. ಹಾಗಾಗಿ ಈ ಸಲ ಎಲ್ಲ ಬ್ಯಾಗಿಗೂ ತಿಂಡಿ ಇಡೋದು ಬೇಡ, ಒಂದು ಬ್ಯಾಗಲ್ಲಿ ತಿಂಡಿ ಇರಲಿ ಅಂತ ಅದನ್ನೇ ಸಪ್ರೇಟ್ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಅಂತೂ ಮರೆಯೋದಕ್ಕೇ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಹೋದ ಸಲ ಮಂತ್ರಾಲಯಕ್ಕೆ ಹೋದಕ್ಕಿಂತನೂ ಈ ಸಲ ಇನ್ನೂ ಚೆನ್ನಾಗಿತ್ತು. ನಾನು ಅಂದ್ಕೊಂಡೆ ಅದು ಬೆಸ್ಟ್ ಆಗಿರುತ್ತೆ ಅಂತ, ಆದರೆ ಈ ಸಲ ಟ್ರಿಪ್ ಇನ್ನೂ ಬೆಸ್ಟ್ ಆಗಿತ್ತು, ಇನ್ನೂ ಚೆನ್ನಾಗಿತ್ತು. ಹಾಗೆ ಜಾಸ್ತಿ ವೀಡಿಯೋಸ್ ಏನೂ ಮಾಡಲಿಲ್ಲ. ನಾವು ಹಳೆಬೀಡಿಗೆ ಹೋಗಿ, ಹಳೆಬೀಡಿಂದ ಹಾಸನ್ಗೆ ಹೋಗಿ, ಹಾಸನಿಂದ ಟ್ರೈನಲ್ಲಿ ಹೋಗ್ತಾ ಇರೋದು. 12 ಅವರ್ ಜರ್ನಿ. ಮಕ್ಕಳು ಎಲ್ಲರೂ ಕೂಡ ಸೇರಿ ನಾವು 10 ಜನ ಹೋಗ್ತಾ ಇದ್ದೀವಿ. ಅವರು ಮಕ್ಕಳಿದ್ರೆ ಚೆನ್ನಾಗಿರುತ್ತೆ, ಆದರೆ ಸಣ್ಣ ಮಕ್ಳನ್ನ ನೋಡ್ಕೊಳ್ಳೋದು ಅಷ್ಟು ಈಸಿ ಆಗಿರೋದಿಲ್ಲ. ಒಂದತ್ರ ನಿಂತ್ಕೊಳ್ಳೋದಿಲ್ಲ, ಒಂದತ್ರ ಕೂರೋದಿಲ್ಲ, ಅವರು ಓಡಾಡ್ತಾನೆ ಇರ್ತಾರೆ. ಅವ್ರನ್ನ ಹಿಡ್ಕೊಂಡು ಹೋಗೋದು ಅಷ್ಟು ಈಸಿ ಆಗಿರೋದಿಲ್ಲ. ಆದ್ರೂ ಮಕ್ಕಳಿದ್ರೇ ಚೆಂದ ಅಲ್ವಾ? ಹಾಗೆ ನಂದು ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ಲಡ್ಡುನೂ ಆಗಿರ್ಬೋದು, ನಿತ್ಯನೂ ಆಗಿರ್ಬೋದು, ಅಷ್ಟೊಂದು ಹಠ ಮಾಡಿದ್ದು ಅಥವಾ ಕೈ ಬಿಚ್ಚಿ ಮತ್ತೆ ಓಡೋಗಿದ್ದು, ಆ ಥರ ಏನೂ ಇಲ್ಲ. ನಾನು ಎಲ್ಲಿ ಕೂರಿಸಿರ್ತೀನಿ, ನಾನು ಎಲ್ಲಿರ್ತೀನಿ, ಅವರು ಹಾಗೆ ಸುಮ್ಮನೆ ಇರ್ತಾರೆ. ನಾವು ಧರ್ಮಸ್ಥಳಕ್ಕೆಲ್ಲ ಫಸ್ಟು ಹೋದಾಗ, ಅಂದರೆ ಲಡ್ಡು ಹುಟ್ಟಿದ ಮೇಲೆ ಅವಳು ಇನ್ನೂ ಚಿಕ್ಕೋಳಿದ್ಲು. ಆವಾಗಿಂದ ನಾವು ಅಕ್ಕಂದ್ರ ಜೊತೆ ಹೋದಾಗಲೂ ಕೂಡ ಅವಳು ಹಠ ಮಾಡಿ ಹತ್ತಿದ್ದೇ ಇಲ್ಲ. ನಮ್ಮ ಜೊತೆ ಸುಮ್ಮನೆ ಇರೋಳು. ನಾವೇನು ಕೊಡಿಸ್ತೀವಿ ಅದನ್ನು ತೊಗೊಳ್ತಾಳೆ, ನಾವೇನು ತಿನ್ನಿಸ್ತೀವಿ ಅವಳಿಗೆ ಎಷ್ಟಾಗುತ್ತೆ ಅಷ್ಟನ್ನು ತಿಂತಾಳೆ. ಏನಾದರೂ ಬೇಕಾದರೆ ಕೇಳ್ತಾಳೆ, ಆದರೆ ನನಗೆ ಅದೇ ಬೇಕಂತ ಹಠ ಮಾಡೋದಿಲ್ಲ. ನನಗೆ ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಕೊನೆಗೂ ಟ್ರೈನಲ್ಲಿ 12 ಅವರ್ ಜರ್ನಿ ಮುಗಿಸ್ಕೊಂಡು ಬೆಳಗ್ಗೆ 4 ಗಂಟೆಗೆ ಮಂತ್ರಾಲಯಕ್ಕೆ ಬಂದು ತಲುಪಿದ್ವಿ. ನನಗಿದ್ದು ಏನೋ ಗೊತ್ತಿಲ್ಲ, ಈ ಜಾಗ ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ. ಎಷ್ಟೇ ಬೇಜಾರು, ಎಷ್ಟೇ ಕೋಪ, ಸಿಟ್ಟು ಏನೇ ಇರಲಿ ಅಥವಾ ಸಮಾಧಾನ ಇಲ್ಲ ಅಂತಾಗಲಿ, ಆ ಟೈಮಲ್ಲಿ ರಾಯರ ಮಠಕ್ಕೆ ಹೋದರೆ ಸಾಕು, ತುಂಬಾ ನೆಮ್ಮದಿ ಅಂತ ಅನಿಸುತ್ತೆ, ತುಂಬ ಸಮಾಧಾನ ಸಿಗುತ್ತೆ. ಅಂಥದ್ರಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ದೀವಿ, ಹೇಗಿರ್ಬೋದು, ತುಂಬ ಖುಷಿ ಖುಷಿಯಾಗೋದ್ವಿ. ಇನ್ನು ಬೆಳಗ್ಗೆ ಆಗಿರಲಿಲ್ಲ. ಅಲ್ಲಿಂದ ರೂಮ್ ಮಾಡೋದಕ್ಕಿಂತ ಮುಂಚೆ ಬಂದು ಆ ರಾಯರ ಮುಂಭಾಗ, ಮಠದ ಮುಂಭಾಗದಲ್ಲಿ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ನಾವು ಹೋದ ಸಲ ಬಂದಾಗ ಇಷ್ಟು ಜನ ಇರಲಿಲ್ಲ, ಈ ಸಲ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಅಲ್ಲಿಂದ ರೂಮ್ ಮಾಡ್ಕೊಂಡ್ವಿ. ರೂಮ್ ಮಾಡೋದೇ ಒಂದು 2 ಗಂಟೆ ಆಯಿತು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಹಾಗೆ ತುಂಬ ಜನ ಇರೋದ್ರಿಂದ ಬೇಕಾದರೆ ತಗೊಳ್ಳಿ, ಬೇಡ ಅಂತಂದರೆ ಹೋಗಿ, ಆ ರೀತಿಯಾಗಿರುತ್ತೆ. ಹಾಗೆ ಇಲ್ಲಿ ಒಂದು ದಿನಕ್ಕಲ್ಲ ಅವರು ಕೊಡೋದು, 12 ಗಂಟೆಗೆ ಅಷ್ಟೇ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಅನ್ನಿಸ್ತು. ಅದನ್ನು ಒಂದು ದಿನಕ್ಕಾದ್ರೂ 24 ಗಂಟೆ ಆಗಿದ್ದಿದ್ರೆ ಪರವಾಗಿಲ್ಲ. ನಾವು ಬೆಳಗ್ಗೆ 6 ಗಂಟೆಗೆ ಆ ರೂಮ್ಗೆ ಬಂದರೆ ಸಂಜೆ 6 ಗಂಟೆ ಖಾಲಿ ಮಾಡ್ತಾ ಇರಬೇಕು, ಒಂದು ದಿನಕ್ಕೆಲ್ಲ ಕೊಡೋದಿಲ್ಲ. ರೂಮಿಗೆ ಬಂದು 1 ಗಂಟೆ ಮಲಗಿ ರೆಸ್ಟ್ ಮಾಡಿ ನಂತರ ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ರೆಡಿಯಾಗಿ ರಾಯರ ದರ್ಶನಕ್ಕೆ ಅಂತ ಹೊರಟಿದ್ದೀವಿ. ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ.
ನಾನು ನಿನ್ನ ಬಿಟ್ಟು ಬೇರೆ ಏನು ತೆಗಿಯಲ್ಲ.
ರೆಡಿಯಾಗಿ ತಿಂಡಿ ಏನೋ ತಿನ್ನೋದಕ್ಕಿಂತ ಮುಂಚೆ ರಾಯರ ದರ್ಶನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ವಿ. ಲಡ್ಡೊಂದೊಂದೆರಡು ಫೋಟೋಸ್ ತೆಗೆದ್ವಿ. ನಾವು ಫೋಟೋಸ್ ತೆಕ್ಕೊಂಡು 10 ಜನ ಇದ್ದಾರಲ್ಲ, ನಾವು ಫಸ್ಟೆಲ್ಲ ರೆಡಿಯಾಗಿ ನಿಂತಿದ್ವಿ, ಆಚೆ ವೆಯ್ಟ್ ಮಾಡ್ತಾ ಇದ್ವಿ. ಅವರು ಎಲ್ಲರೂ ಕೂಡ ರೆಡಿ ಆಗಬೇಕಲ್ವ, ಹಾಗಾಗಿ ಅವರಿಗೋಸ್ಕರ ಆಚೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವತ್ತಿನ 2 ದಿನನ ನನ್ನ ಲೈಫಲ್ಲೇ ಮರೆಯೋದಕ್ಕಾಗೋದಿಲ್ಲ ಅಂತ ಹೇಳ್ಬೋದು. ಯಾಕೆಂತಂದರೆ ಆ್ಯನಿವರ್ಸರಿ ದಿನ ನಾನು ಮಂತ್ರಾಲಯಕ್ಕೆ ಹೋಗಿರೋದು. ನಾನು ಅಂದ್ಕೊಂಡಿದ್ದು ನಂದು ರಾಯರ ಮಠಕ್ಕೆ ಹೋಗಬೇಕು ಆ್ಯನಿವರ್ಸರಿ ದಿನ ಅಂತ. ನನಗೆ ಬರ್ತಡೇ ದಿನ ಮತ್ತು ಆ್ಯನಿವರ್ಸರಿ ದಿನ ಮಠಕ್ಕೆ ಹೋಗಬೇಕು ಅಂತಲೇ ಇರೋದು. ಅಂಥದ್ರಲ್ಲಿ ನಾವು ಮಂತ್ರಾಲಯಕ್ಕೆ ಬರೋ ಪ್ಲಾನೇ ಇರಲಿಲ್ಲ. ಸಡನ್ನಾಗಿ ಪ್ಲಾನ್ ಆಗಿದ್ದು. 2 ದಿನ ಇದೆ ಅಂದಾಗಲೇ ನಮಗೂ ಗೊತ್ತಾಗಿದ್ದು ನಾವು ಈ ದಿನ ಹೋಗ್ತಾ ಇದ್ದೀವಿ ಅಂತ. ನನ್ನ ಅಕ್ಕನಿಗೆ ಹೇಳಿದ್ದೆ, ನಾನು ಮಠಕ್ಕೆ ಹೋಗ್ತೀನಿ, ರಾಯರ ಮಠಕ್ಕೆ ಹೋಗ್ತೀನಿ ನನ್ನ ಆ್ಯನಿವರ್ಸರಿ ದಿನ ಅಂತ. ಆದರೆ ರಾಯರ ಆಶೀರ್ವಾದ, ರಾಯರ ಕೃಪೆ ಅಂತಲೇ ಹೇಳ್ಬಹುದು. ಸಡನ್ನಾಗಿ ಪ್ಲಾನ್ ಆದ್ರೂ ಟ್ರಿಪ್ ತುಂಬಾ ಚೆನ್ನಾಗಿತ್ತು. ನನ್ನ ಆ್ಯನಿವರ್ಸರಿ ದಿನ ರಾಯರ ಮಠಕ್ಕೆ ಬಂದ್ವಿ, ದರ್ಶನ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಹಾಗೆ ರಾಯರ ಮಠದ ಮುಂಭಾಗದಲ್ಲಿ ಈ ರೀತಿಯಾಗಿ ಡಿಸ್ಪ್ಲೇಲಿ ಒಳಗೆ ಯಾವ ರೀತಿಯಾಗಿ ಪೂಜೆ ಆಗ್ತಾ ಇರುತ್ತೆ ಎಲ್ಲದನ್ನು ಕೂಡ ಯಾವಾಗಲೂ ಪ್ಲೇ ಮಾಡ್ತಾ ಇರ್ತಾರೆ. ಅದನ್ನು ನೋಡೋದೇ ಒಂಥರ ಖುಷಿ ಅಂತ ಹೇಳ್ಬೋದು, ಸಮಾಧಾನ ಅಂತ ಹೇಳ್ಬೋದು. ಅದೇನೋ ಗೊತ್ತಿಲ್ಲ, ರಾಯರಂದರೆ ಅಷ್ಟು ಇಷ್ಟ.
ಅಷ್ಟು ಇಷ್ಟ ಆಗಿರೋದಕ್ಕೇನೋ ಅದನ್ನೇ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ಅಕ್ಕನಿಗೂ ತುಂಬ ಇಷ್ಟ ರಾಯರ್ ಕಂಡ್ರೆ. ಹೇಗಾಗಿದ್ದಾರೆ ಅಂತ ಅಂದರೆ ನಮ್ದು ಒಂಥರ ರಾಯರ್ ಫ್ಯಾಮಿಲಿ ಅಂತ ಅನಿಸ್ಬಿಡುತ್ತೆ. ಲಡ್ಡು ನಿತ್ಯನೂ 12 ಗಂಟೆ ಜರ್ನಿ ಅಂತಂದರೆ ಅಷ್ಟು ಈಸಿ ಇರೋದಿಲ್ಲ. ಆದ್ರೂ ಇನ್ನೊಂದ್ಸಲ ಬರ್ತೀಯಾ ಲಡ್ಡು ನೀನು, ರಾಯರನ್ನ ನೋಡೋಕೆ ಬರ್ತೀಯಾ, ಇಷ್ಟು ಕಷ್ಟ ಆಗ್ತಾ ಇದೆಯಲ್ಲ ಅಂತಂದರೆ, ಇಲ್ಲ ಮಮ್ಮಿ ಮತ್ತೆ ಬರ್ತೀನಿ ನಾನು, ನನಗೆ ಕಷ್ಟ ಇಲ್ಲ ಅಂತ ಹೇಳ್ತಾಳೆ. ಅದೇನೋ ಗೊತ್ತಿಲ್ಲ, ಇಷ್ಟವಾಗಿರೋದನ್ನು ಮಾಡೋದಾದರೆ ಕಷ್ಟ ಆದ್ರೂ ಬಂದೇ ಬರ್ತೀವಿ, ಅದು ಕಷ್ಟ ಅಂತ ಖಂಡಿತವಾಗಿಯೂ ಅನಿಸೋದಿಲ್ಲ. ನಾವು ಹೋದ್ಸಲ ಒಂದು ತಪ್ಪು ಮಾಡ್ಕೊಂಡು ಹೋಗಿದ್ವಿ, ನಮಗೆ ಗೊತ್ತಿರಲಿಲ್ಲ. ಫಸ್ಟು ಮಂಚಾಲಮ್ಮನ ದೇವಸ್ಥಾನಕ್ಕೆ ಹೋಗಿ ಅವ್ರಿಗೆ ಪೂಜೆ ಮಾಡಿಸ್ಕೊಂಡು ನಂತರನೇ ರಾಯರಿಗೆ ಹೋಗಿ ಪೂಜೆ ಮಾಡಿಸ್ಬೇಕು ಅಂತ ನಾವು ಹೋದ ಸಲ ಹೋದಾಗ ಗೊತ್ತಿರಲಿಲ್ಲ. ಆವಾಗ ಹೋಗಿ ಬಂದ ಮೇಲೆ ಗೊತ್ತಾಯಿತು, ಫಸ್ಟು ಮಂಚಾಲಮ್ಮನಿಗೆ ದೇವಿಯವರಿಗೆ ಪೂಜೆ ಮಾಡಿಸ್ಬೇಕು ಅಂತ. ಅದರದ್ದೇ ಆದ ಸ್ಟೋರಿ ಇದೆ, ನನಗೆ ಅದು ಗೊತ್ತಿಲ್ವಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ಸಲ ನಾವು ಆ ತಪ್ಪನ್ನು ಮಾಡಲಿಲ್ಲ. ನೀವು ಕೂಡ ಆ ತಪ್ಪನ್ನು ಮಾಡಬೇಡಿ. ಹೊಳೆ ಹತ್ರ ಬಂದ್ವಿ, ನೀರೇನು ತುಂಬ ಇರಲಿಲ್ಲ. ಹಾಗೆ ಇನ್ನೊಂದು ಏನಂತಂದರೆ ಹೊಳೆ ಸುತ್ತಮುತ್ತ ತುಂಬಾ ಗಲೀಜು ಮಾಡಿದರು. ಅವರು ಎಷ್ಟು ಅಂತ ಕ್ಲೀನ್ ಮಾಡ್ತಾರಲ್ವ. ಪುಣ್ಯಕ್ಷೇತ್ರಕ್ಕೆ ಬಂದು ಪುಣ್ಯ ತೊಗೊಂಡು ಹೋಗಬೇಕು, ಪಾಪನಲ್ಲ. ಆ ರೀತಿಯಾಗಿ ಮಾಡಿದ್ರೆ ಖಂಡಿತವಾಗಿಯೂ ಪುಣ್ಯ ಸಿಗೋದಿಲ್ಲ. ಅವ್ರು ಬಿಚ್ಚಾಕಿರುವಂತಹ ಬಟ್ಟೆ ಆಗಿರ್ಬೋದು, ಗಲೀಜು ಮಾಡೋದಾಗಿರ್ಬೋದು, ತುಂಬ ಕೆಡಿಸಿದ್ದಾರೆ. ಆ ರೀತಿ ತಪ್ಪುಗಳನ್ನು ಮಾಡಬಾರ್ದಲ್ವ. ನಮ್ಮ ಮನೆ ಸುತ್ತಮುತ್ತ ಆದ್ರೂ ನಾವು ಆ ರೀತಿಯಾಗಿ ಮಾಡ್ಕೊಳ್ತೀವ, ಅದಕ್ಕೋಸ್ಕರ ಅದು ನಮ್ಮ ಮನೆ ಅಂತ ಅಂದ್ಕೊಂಡು ಆದಷ್ಟು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಗಲೀಜಂತೂ ಮಾಡಬಾರ್ದು. ಹೊಳೆ ಹತ್ರ ಬಂದು ಅಲ್ಲಿ ಗಂಗಮ್ಮ ದೇವಿ ದೇವಸ್ಥಾನ ಇದೆ, ಅಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು, ಅಲ್ಲಿ ಸಿಕ್ಕಾಪಟ್ಟೆ ಕಾವಿದೆ, ಅಲ್ಲಿರೋ ಜನ ಹೇಗಿರ್ತಾರೆ ಅಂತ ಅನಿಸುತ್ತೆ. ಅಲ್ಲಿ ಕಬ್ಬಿನ ಹಾಲು ಕುಡಿದು ಇವಾಗ ಲಡ್ಡು ಮತ್ತು ನಿತ್ಯಾಗೆ ಮೆಹಂದಿ ಹಾಕಿಸ್ತಾ ಇದ್ವಿ. ಅವ್ರಿಗೆ ಮೆಹಂದಿ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಇದು ಮೆಹಂದಿ ಅಲ್ಲ, ಹಾಗೆ ಈ ಥರ ಪ್ರಿಂಟ್ ಮಾಡ್ತಾರಲ್ಲ, ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅಕ್ಕ ಇಬ್ಬರಿಗೂ ಕೂಡ ಮೆಹಂದಿ ಹಾಕಿಸ್ತಾ ಇದ್ರು. ಅಲ್ಲಿಂದ ಮಂಚಾಲಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿದ್ವಿ. ಅಲ್ಲಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಒಳಗೆ ದೇವಸ್ಥಾನದೊಳಗೆಲ್ಲ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇರೋದಿಲ್ಲ, ಆಚೆಯಿಂದ ಮಾಡಬಹುದಿತ್ತು. ಆದರೆ ಹೇಗೂ ಗೊತ್ತಿಲ್ಲ, ಅದೊಂದು ವಿಡಿಯೋ ಮಾಡಿಲ್ಲ. ಮಠಕ್ಕೆ ಬಂದಾಗ ನೆನಪಾಗ್ತಾಯಿತ್ತು, ಅಯ್ಯೋ ಅದೊಂದು ವಿಡಿಯೋ ಮಾಡಲಿಲ್ವಲ್ಲ ಅಂತ. ನಾವೇನೇ ರೆಡಿಯಾಗಿ ಹೋದ್ರೂ ಕೂಡ ಹೊಳೆ ಹತ್ರ ಹೋಗಿ ನಡ್ಕೊಂಡು ಹೋಗಿ ಅಲ್ಲಿ ಎಲ್ಲ ದೀಪ ಕೊಡ್ತಾರೆ, ದೀಪ ಹಚ್ಚಿ ಒಳ್ಳೆಯದು ಅಂತ. ನಾವು ಏಕಾದಶಿ ದಿನ ಹೋಗಿದ್ವಿ, ಹಾಗಾಗಿ ಅಲ್ಲಿ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳಿದರು. ಹೊಳೆ ಹತ್ರ ಹೋಗಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿಸ್ಕೊಂಡು ಇವಾಗ ರಾಯರನ್ನ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಎಲ್ರ ಮುಖ ನೋಡ್ಬೋದು ಹೇಗಿದೆ ಅಂತ, ಫುಲ್ ಎಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಕಾವು, ನಮ್ಮ ಕಡೆನೇ ಕಾವು, ಅಂದರೆ ಬೇಸಿಗೆಯಲ್ಲಿ ಇರೋದಕ್ಕಾಗೋದಿಲ್ಲ ಅಂತ ಅನಿಸುತ್ತೆ. ಆ ಕಡೆ ಹೋದ್ರಂತೂ ಇರೋದಕ್ಕೆ ಆಗೋದೇ ಇಲ್ಲ, ಅಲ್ಲಿರೋ ಜನ ಹೇಗಿರ್ತಾರೆ ಅಂತ ಅನಿಸುತ್ತೆ. ಮತ್ತು ಅನಿಸುತ್ತೆ ಅವ್ರಿಗೆ ಅಭ್ಯಾಸ ಆಗಿದೆ ಅಂತ. ಎಷ್ಟು ನೀರು ಕುಡ್ದಿದ್ದೀವಿ ಅಂತ ಅಂದರೆ ಪ್ರತಿ ಸಲನೂ ಕೋಲ್ಡ್ ವಾಟರೇ ತಗೊಳ್ತಾ ಇದ್ದಿದ್ದು. ಎಷ್ಟೇ ನೀರು ಕುಡಿದ್ರೂ ಕೂಡ ಕುಡ್ದಂಗೆನೆ ಅನ್ನಿಸ್ತಾ ಇರಲಿಲ್ಲ. ಕಾವಲೆಲ್ಲ ಬೆಂದೋಗ್ಬಿಟ್ಟಿದ್ದಾರೆ. ಡಿಸ್ಪ್ಲೇಲಿ ನೋಡ್ಬೋದು ರಾಯರ ಬೃಂದಾವನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ನಾವು ಹೋದ್ಸಲ ಮಠಕ್ಕೆ ಹೋದಾಗ ನಾಳೆ ಏಕಾದಶಿ ಅನ್ನಂಗೆ ಹೋಗಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಿರ್ತಾರೆ. ಆದರೆ ಏಕಾದಶಿ ದಿನ ಅಲಂಕಾರ ಏನೂ ಇರೋದಿಲ್ಲ ಅಲ್ವಾ? ಹಾಗಾಗಿ ಒಂದು ಬೇಜಾರಾಗಿದ್ದೇನು ಅಂತ ಅಂದರೆ ಪ್ರಸಾದ, ಪರಿಮಳ ಪ್ರಸಾದ ಸಿಗೋದಿಲ್ಲ. ಹಾಗೆ ಅವರು ಮಂತ್ರಾಕ್ಷತೆನೂ ಕೂಡ ಏಕಾದಶಿ ದಿನ ಕೊಡೋದಿಲ್ಲ. ಆದರೆ ಒಳ್ಳೆ ದಿನ ಹೋಗಿದ್ವಿ, ಪೂಜೆ ಮಾಡಿಸಿದ್ವಿ, ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿ ಮಂಗಗಳೆಲ್ಲ ಇತ್ತು. ಅಲ್ಲಿಂದ ದರ್ಶನ ಮಾಡಿಕೊಂಡು ಒಳಗೆ ವೀಡಿಯೋ ಮಾಡೋಕೆ ಇರಲಿಲ್ಲ, ಮಾಡೋ ಥರ ಇರಲಿಲ್ಲ. ಹಾಗಾಗಿ ಅಲ್ಲಿ ವೀಡಿಯೋ ಏನೂ ಮಾಡಲಿಲ್ಲ. ಅಲ್ಲಿಂದ ಹೋಟೆಲ್ಗೆ ಬಂದು ತಿಂಡಿ ಮಾಡ್ತಾಯಿದ್ವಿ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ನನಗೆ ಅನಿಸಿದ್ದು. ಟೇಸ್ಟ್ ವೈಸ್ ಓಕೆ ಓಕೆ ಅನ್ನೋ ಥರ ಇತ್ತು, ಬೆಸ್ಟ್ ಅಂತ ನನಗೇನು ಅನಿಸಿಲ್ಲ. ಆದರೆ ಅಷ್ಟು ಅಮೌಂಟ್ಗೆ ಚಪಾತಿ ನೋಡ್ಬೋದು ಎಷ್ಟು ಒರಟಾಗಿದೆ ಅಂತ. ಸಾಂಬಾರು ಒಂದು ಪರವಾಗಿಲ್ಲ ಅಂತ ಅನ್ನಿಸ್ತು, ಆದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ನನಗನ್ನಿಸ್ತು. ಅಲ್ಲಿಂದ ತಿಂಡಿ ಮಾಡಿಕೊಂಡು ಮತ್ತೆ ರೂಮ್ಗೆ ಹೋಗಿ ಒಂದೆರಡು ಅವರ್ ರೆಸ್ಟ್ ಮಾಡಿ ಇವಾಗ ಮತ್ತೆ ಇನ್ನೊಂದು ಸಲ ರಾಯರನ್ನ ಡಿಸ್ಪ್ಲೇಲಿ ನೋಡೋದಕ್ಕೆ ಅಂತ ಬಂದಿದ್ದೀವಿ. ನಾವು ಇಲ್ಲಿಂದ 12 ಅವರು ಬರೀ ಟ್ರೈನಲ್ಲೇ ಜರ್ನಿ ಆಗುತ್ತೆ. ಮತ್ತು ಈ ಕಡೆ ಆ ಕಡೆ ಎಲ್ಲ ಸೇರಿದರೆ 15 ಅವರ್ ಅಂತಲೇ ಹೇಳ್ಬಹುದು. ನಾವೊಂದು 28ರಿಂದ 30 ಗಂಟೆ ಜರ್ನಿಲಿ ಕಳೆದು ಹೋಗುತ್ತೆ. ನಾವು ಇಲ್ಲಿಂದ ಹೋಗಿರೋದೇ ರಾಯರನ್ನು ನೋಡಬೇಕು ಅಂತ. ಏನೋ ಒಂಥರ ಖುಷಿ, ನೆಮ್ಮದಿ, ಸಮಾಧಾನ ಎಲ್ಲದೂ ಕೂಡ ಅನ್ನಿಸ್ತು. ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಒಬ್ಬೊಬ್ಬರು ಹೋಗೋದಕ್ಕಿಂತನೂ ಫ್ಯಾಮಿಲಿ ಜೊತೆ ಹೋದರೆ ತುಂಬ ಎಂಜಾಯ್ ಮಾಡಬಹುದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೇಗೆ ಅಂತಂದರೆ ನನಗೆ ಅಷ್ಟು ಕಷ್ಟ ಅಂತೇನು ಅನಿಸೋದಿಲ್ಲ. ಅವಳು ಪವಿ ಅಕ್ಕನ ಜೊತೆನೇ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಳೆ. ಎತ್ಕೊಳ್ಳೋದಾಗಿರ್ಬೋದು, ಅವಳಿಗೆ ತಿನ್ನಿಸೋದಾಗಿರ್ಬೋದು, ಎಲ್ಲದನ್ನು ಅಕ್ಕನೇ ಮಾಡ್ತಾರೆ. ನನ್ನ ಹತ್ರನೂ ಸ್ವಲ್ಪ ಹೊತ್ತು ಬರ್ತಾಳೆ. ಇಬ್ಬರು ಅರ್ಧ ಅರ್ಧ ನೋಡ್ಕೊಳ್ತೀವಿ ಅಂತ ಹೇಳ್ಬೋದು. ಅಕ್ಕ ಇಲ್ಲ ಅಂದರೆ ದೊಡ್ಡಮ್ಮನ ಹತ್ರ ಹೋಗ್ತಾಳೆ. ಅಕ್ಕ ಇದ್ದರೆ ಅಂದರೆ ಮುಗೀತು, ದೊಡ್ಡಮ್ಮನ ಹತ್ರ ಮುಟ್ಟಿಸ್ಕೊಳ್ಳೋದು ಇಲ್ಲ. ನಂಗೆ ನೀನು ಬೇಡ ಹೋಗು, ನಂಗೆ ಅಮ್ಮ ಪಯ್ಯಮ್ಮ ಬೇಕು ಅಂತ ಹೋಗ್ಬಿಡ್ತಾಳೆ. ನಾನು ಫಸ್ಟೆಲ್ಲ ಮಂತ್ರಾಲಯಕ್ಕೆ ಹೋಗೋದಕ್ಕಿಂತ ಮುಂಚೆ ಫೋನಲ್ಲೆಲ್ಲ ಸರ್ಚ್ ಮಾಡಿ ನೋಡುವಾಗ ಇದೇನು ಮಠದ ಮುಂಭಾಗ ಈ ಥರ ಇದೆಯಲ್ಲ, ಈ ರೀತಿ ಪಿಕ್ಚರ್ ಇದೆಯಲ್ಲ, ಇದು ಯಾವ ರೀತಿ ಆಗಿರ್ಬೋದು ನೋಡಬೇಕು ಅಂತ ಸಿಕ್ಕಾಪಟ್ಟೆ ಅನಿಸೋದು. ನಾನು ಹೋದ ಸಲ ಹೋದಾಗ್ಲೇ ತುಂಬ ಖುಷಿ ಆಗಿತ್ತು. ಅದು ಒಂದೊಂದು ಸ್ಟೋರಿನೂ ಕೂಡ ಕೆಳಗಡೆ ಬರ್ತಿದ್ರು, ಅದು ಚೆನ್ನಾಗಿತ್ತು. ಹಾಗಾಗಿ ನಿಮಗೂ ಕೂಡ, ನೀವು ಕೂಡ ನೋಡೋದಾದರೆ ನೋಡಲಿ ಅಂತ ಅದನ್ನು ವಿಡಿಯೋ ಮಾಡಿದೆ. ಮತ್ತು ಸಂಜೆ ಡಿಸ್ಪ್ಲೇ ರೀತಿಯಾಗಿ ರಾಯರನ್ನು ಪೂಜೆ ಮಾಡಿದರು. ಅವತ್ತು ಏಕಾದಶಿ ಇತ್ತಲ್ಲ, ಹಾಗಾಗಿ ಹೇಳ್ದೆ ನಾನು ಅಲಂಕಾರ ಇರಲಿಲ್ಲ ಅಂತ. ಇದು ಬೆಸ್ಟು ಟ್ರಿಪ್ ಆಗಿತ್ತು ಅಂತಲೇ ಹೇಳ್ಬೋದು. ನಾನು ಇರೋವರೆಗೂ ಈ 10ನೇ ವರ್ಷದ ಆ್ಯನಿವರ್ಸರಿನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ರೀತಿಯಾಗಿ ಕೇಕ್ ಕಟ್ಟಿಂಗ್ ಆಗಲಿ ಯಾವುದೂ ಇಲ್ಲ, ಸೆಲೆಬ್ರೇಷನ್ ಇಲ್ಲ. ಆದರೂ ಕೂಡ ಇದೇನೋ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತು, ಸ್ಪೆಷಲಾಗಿ ಫೀಲ್ ಆಯಿತು, ತುಂಬಾ ಖುಷಿ ಆಯಿತು. ಪ್ರತಿ ವರ್ಷವೂ ನನಗೆ ಇಲ್ಲೇ ಹೋಗ್ಬೇಕಂತ ಅನಿಸುತ್ತೆ. ಆದರೆ ನಾವು ಅಂದ್ಕೊಂಡ ತಕ್ಷಣ ಆಗೋದಿಲ್ಲ. ಒಂದು ಮಾತಿದೆ, ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ ಅಂತ ಅಂದ ತಕ್ಷಣ ಹೋಗೋದಕ್ಕಾಗೋದಿಲ್ಲ. ರಾಯರ ಆಶೀರ್ವಾದ ಇದ್ದರೆ ಖಂಡಿತವಾಗಿಯೂ ಆಗತ್ತೆ ಅಂತ. ಇಲ್ಲಿ ಹಸ್ಗಳು ಜಾಸ್ತಿ ಇರುತ್ತೆ. ಎರಡು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದು. ನಾನು ವೀಡಿಯೋ ಮಾಡೋಣ ಅಂತ ತೆಗೆದೆ, ಅಷ್ಟರಲ್ಲಿ ಅವಕ್ಕಲ್ಲೇ ಬೋರಾಗಿ ಹೋಗ್ತಾ ಇದ್ದು. ಎಲ್ಲರೂ ಕೂಡ ಸಣ್ಣ ಮಾಡಿಕೊಂಡು ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಬಾಳೆಹಣ್ಣೆಲ್ಲ ಕೊಡ್ತಾ ಇರ್ತಾರೆ. ಕೆಲವೊಂದು ತಿಂತವೆ, ಕೆಲವೊಂದು ತಿನ್ನೋದಿಲ್ಲ. ಅಲ್ಲಿಂದ ಹಾಗೆ ಅಂಗಡಿಗಳೆಲ್ಲ ಇರುತ್ತೆ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಬೃಂದಾವನ. ಈ ಬೃಂದಾವನ ಇಷ್ಟ ಆಯಿತು. ಆದರೆ ನಂದೇನೋ ಒಂದು ಅಂದ್ಕೊಂಡಿದ್ದೀನಿ, ಹಾಗಾಗಿ ತರಲಿಲ್ಲ ನಾನು. ಅಲ್ಲಿ ಗಿಫ್ಟ್ ಐಟಮ್ ಎಲ್ಲ ತುಂಬ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಸ್ಟಿಕ್ಕರ್ ಎಲ್ಲ ನೋಡಿದೆ. ಮನೆಯಲ್ಲೇ ಎರಡು ಎರಡು ರಾಯರ ಫೋಟೋ ಇದೆ, ಆದ್ರೂ ಕೂಡ ಫೋಟೋ ನೋಡಿದ ತಕ್ಷಣ ತೊಗೊಳ್ಬೇಕು ಅಂತ ಅನ್ಸೋದು. ಅವ್ರು ಎಲ್ಲಿ ಜಾಸ್ತಿ ಹೊತ್ತು ತಗೊಳ್ಳಿ ಅಂತ ಹಿಂಸೆ ಮಾಡಿ ಅಥವಾ ಕೊಡೋಕೆ ಬಂದರೆ ನಾನು ಎಲ್ಲಿ ತೊಗೊಂಡ್ಬಿಡ್ತೀನ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಇಷ್ಟ ಆಗುತ್ತೆ ರಾಯರ ಫೋಟೋ ಆಗಿರ್ಬೋದು, ರಾಯರ ಮಠ ಆಗಿರ್ಬೋದು, ಮಂತ್ರಾಲಯ ಆಗಿರ್ಬೋದು. ಒಂದು ಸ್ಟಿಕ್ಕರಲ್ಲಿ ಸಮೇತ ರಾಯರ ಫೋಟೋ ನೋಡಿದ್ರೇ ಅಷ್ಟು ಸಮಾಧಾನ ಆಗುತ್ತೆ. ಸಿಕ್ಕಾಪಟ್ಟೆ ಬೃಂದಾವನಗಳೆಲ್ಲ ಇತ್ತು, ಚಿಕ್ಕದ್ರಿಂದ ಇತ್ತು, ಎಷ್ಟು ಸೈಜ್ ಬೇಕು ಎಲ್ಲದೂ ಕೂಡ ಇತ್ತು, ಆದರೆ ತೊಗೊಳ್ಳಿಲ್ಲ. ಹಾಗೆ ಏರ್ ಬ್ಯಾಂಡು ಎಲ್ಲದೂ ಕೂಡ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಪ್ರೈಸ್ ನಮ್ಮ ಕಡೆಗೆ ಹೋಲಿಸಿದ್ರೆ ಐ ಅಂತ ಅನಿಸುತ್ತೆ. ಬಂದಿರ್ತಾರಲ್ಲ, ಹೇಗಿದ್ರು ತೊಗೊಳ್ತಾರೆ ಅಂತ. ಅಲ್ಲಿಂದ ಮತ್ತೆ ರೂಮಿಗೆ ಹೋದ್ವಿ. ಆ ರೂಮ್ ಎಲ್ಲ ಖಾಲಿ ಮಾಡಿಕೊಂಡು ಇವಾಗ ಊರಿಗೆ ಹೊರಡುವಂತಹ ಸಮಯ. ಹಾಗಾಗಿ ಮಠದ ಮುಂಭಾಗ ಒಂದು ಅರ್ಧ ಗಂಟೆ ಕೂತ್ಕೊಂಡು ರಾಯರನ್ನ ಮತ್ತೊಮ್ಮೆ ನೋಡಿ ಹೋಗೋಣ ಅಂತ ಎಲ್ಲರೂ ಕೂಡ ಅಲ್ಲೇ ಬೆಡ್ಶೀಟ್ ಹಾಕೊಂಡು ಕೂತಿದ್ವಿ. ಜಾಗ ಮುಂದೆ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ರೂಮ್ ಮಾಡೋದಿಲ್ಲ ಅಂಥವ್ರು ಇಲ್ಲೇ ಉಳ್ಕೊಳ್ತಾರೆ, ಇಲ್ಲೇ ಮಲಗ್ತಾರೆ. ತುಂಬ ಚೆನ್ನಾಗಿದೆ ಜಾಗ. ಆದರೆ ನನಗೆ ಖುಷಿಯಾಗಿದೆ ಏನು ಅಂತ ಅಂದರೆ, ಇಲ್ಲಿ ಕೂತಿದ್ವಿ, ಒಂದು ಬಸವಣ್ಣ ಬರ್ತಾಯಿತ್ತು, ಅದನ್ನೇ ನೋಡ್ತಾ ಇದ್ದೆ. ಎಲ್ಲರೂ ಸಣ್ಣ ಮಾಡ್ಕೊಳ್ಳೋರು ಹೋಗೋರು. ಅದು ನನ್ನ ಮುಂದೆ ಬಂದು ನಿಂತ್ಕೊಳ್ತು. ಒಂದೆರಡು ಸಲ ಮುಟ್ಟಿದೆ ಅದು. ಅದು ಹೇಗಾಯಿತು ಅಂತ ಅಂದರೆ, ಅದು ಬೆಡ್ಶೀಟ್ ಮೇಲೆ ಜಾಗ ಇತ್ತು, ಒಂದು ನಾಲ್ಕೈದು ಜನ ಕೂತಿರಲಿಲ್ಲ, ಎಲ್ಲಿ ಎದ್ದೆದ್ದು ಎಲ್ಲೆಲ್ಲಿಗೋ ಹೋಗಿದ್ರು, ಜಾಗ ಇತ್ತಲ್ಲ, ಆ ಜಾಗಕ್ಕೆ ಬಂದು ತುಂಬ ಚೆನ್ನಾಗಿ ಮಲ್ಕೊಳ್ತು. ಅದನ್ನೆಲ್ಲ ವಿಡಿಯೋ ಮಾಡಿದರೆ ಇನ್ನೂ ಚೆನ್ನಾಗಿರೋದು. ನಂಗೆ ಗೊತ್ತಿರಲಿಲ್ಲ ಅಲ್ವಾ ಅದು ಬಂದು ಮಲಗತ್ತೆ ಅಂತ, ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಲಗ್ತು ಅಂತ. ನಾನು ಆಮೇಲೆ ಎದ್ದೆ, ಅದು ನಾನು ಮತ್ತೆ ಹೋಗಿ ಕೂತ್ಕೊಂಡೆ. ನಾನು ಕೂತ್ಕೊಂಡ ತಕ್ಷಣ ಮಕ್ಕಳು ಬಂದು ತೊಡೆ ಮೇಲೆ ಮಲಗ್ತಾರಲ್ಲ, ಕುತ್ತಿಗೆ ಹಾಕೊಂಡು ಆ ರೀತಿಯಾಗಿ ಒಂದು ಅರ್ಧ ಗಂಟೆ ಮಲಗಿತ್ತು ಅಲ್ಲಿ ಅಂತಲೇ ಹೇಳ್ಬೋದು. ಆಮೇಲೆ ನಾವು ಟ್ರೈನಿಗೆ ಹೋಗಬೇಕು, ಅಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಅದನ್ನು ಕೂಡ ಎಬ್ಬಿಸಿ ನಂತರ ನಾವು ಹೊರಟ್ವಿ. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ರಾಯರೇ ಬಂದ್ರೇನೋ ಅಂತ ಅನ್ನಿಸ್ತು ನನಗೆ. ಅಷ್ಟು ಚೆನ್ನಾಗಿ ಇದು ಬಂದು ನಾವು ಇರುವಂತಹ ಜಾಗದಲ್ಲಿ ಮಲಕ್ಕೊಂಡು ಎದ್ದೋಯ್ತು. ಈ ಪುಟಾಣಿ ನೋಡಿ ಹೇಗೆ ಅದ್ರ ಜೊತೆ ಆಟ ಆಡ್ತಾ ಇದ್ದಾಳೆ ಅಂತ. ಲಡ್ಡು ಅಂತೂ ಎದ್ರಿ ಪಕ್ಕಕ್ಕೇ ಬರ್ತಾ ಇರಲಿಲ್ಲ, ಆದರೆ ಈ ಪುಟಾಣಿ ಎದುರುತ್ತಾ ಇರಲಿಲ್ಲ, ಬಂದು ಚೆನ್ನಾಗಿ ಮುಟ್ಟಿ ಅದನ್ನು ಅದ್ರ ಜೊತೆನೇ ಆಟ ಆಡ್ತಾ ಇದ್ಲು. ನೋಡಿ ಹೇಗೆ ಮಲಗಿದೆ ಅಂತ. ತುಂಬ ಜನ ಇಲ್ಲಿಗೆ ಬಂದು ಸಣ್ಣ ಮಾಡ್ಕೊಂಡೆಲ್ಲ ಹೋಗ್ತಾಯಿದ್ರು. ಈ ಟ್ರಿಪ್ ಅಂತೂ ಮತ್ತೆ ಹೇಳ್ತಾ ಇದ್ದೀನಿ, ಮರೆಯೋದಕ್ಕೇ ಸಾಧ್ಯ ಇಲ್ಲ, ತುಂಬಾ ಚೆನ್ನಾಗಿತ್ತು. ನನ್ನ 10ನೇ ವರ್ಷದ ಆ್ಯನಿವರ್ಸರಿ ನಾನು ಇರೋವರೆಗೂ ಕೂಡ ನೆನಪಲ್ಲಿರುತ್ತೆ. ರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಈ ವಿಡಿಯೋದ ಮೂಲಕ ನೀವು ಕೂಡ ರಾಯರ ದರ್ಶನವನ್ನು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರೆಲ್ಲ ರಾಯರ ಭಕ್ತರಿದ್ದಾರೆ, ಯಾರೆಲ್ಲ ರಾಯರ ಮಕ್ಕಳಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಖಂಡಿತವಾಗಿಯೂ ಈ ವಿಡಿಯೋ ಇಷ್ಟ ಆಗುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.